ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾಣಿ ತಿರ್ಮತಿರ್ಮಮ. ಪತ್ರಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಚಂಡಕೌಶಿಕಮುನಿಯು ತಿರುಗಿ ಬೃಹದ್ರಥನ ಬಳಿಗೆ ಬಂದುದು. ಬೃಹದ್ರಥನು ತನ್ನ ಮಗನಿಗೆ ರಾಜ್ಯವನ್ನೊಪ್ಪಿಸಿ ತಪೋವನಕ್ಕೆ ಹೊರಟು ಹೋದುದು. ಕಂಸವಧವೇ ಜರಾಸಂಧನಿಗೆ ತನ್ನಲ್ಲಿ ವೈರಕಾರಣವೆಂಬುದನ್ನು ಕೃಷ್ಣನು ಧರ್ಮರಾಜನಿಗೆ ತಿಳಿಸಿದುದು ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ಕೇಳು. ಆಮೇಲೆ ಸ್ವಲ್ಪ ಕಾಲವು ಕಳೆಯಲು ಪೂಜ್ಯನಾದ ಚಂಡಕೌಶಿಕ ಮುನಿಯು ಬೃಹದ್ರಥನ ದೇಶಕ್ಕೆ ಬಂದನು. ಅವನು ಬಂದುದನ್ನು ಕೇಳಿದೊಡನೆ ಮಗಧ ರಾಜನಾದ ಬೃಹದ್ರಥನು ತನ್ನ ಮಂತ್ರಿಗಳೊಡನೆಯೂ ಪತ್ನಿ ಪುತ್ರರೊಡನೆಯೂ ಎದುರುಗೊಂಡು ಬಂದು ಅರ್ಘ್ಯ ಪಾದ್ಯ ಆಚಮನೀಯಾದಿ ಸತ್ಕಾರಗಳಿಂದ ಆ ಮಹರ್ಷಿಯನ್ನು ಪೂಜಿಸಿದನು ಮತ್ತು ತನ್ನ ಮಗನನ್ನು ತನ್ನ ರಾಜ್ಯವನ್ನು ಆತನಿಗೆ ಒಪ್ಪಿಸಿದನು. ಆಗ ಮಹರ್ಷಿಯು ಆ ಪೂಜಾದಿಗಳನ್ನು ಸ್ವೀಕರಿಸಿ ಸಂತುಷ್ಟನಾಗಿ ಆ ರಾಜನನ್ನು ಕುರಿತು, ರಾಜ, ನಾನು ದಿವ್ಯ ದೃಷ್ಟಿಯಿಂದಲೇ ಈ ನಿನ್ನ ಮಗನ ವಿಚಾರಗಳನ್ನೆಲ್ಲ ತಿಳಿದುಕೊಂಡೆನು. ಈ ನಿನ್ನ ಮಗನು ಮುಂದೆ ಎಂತಹ ಪ್ರಾಬಲ್ಯಕ್ಕೆ ಬರುವನೆಂಬುದನ್ನು ನನ್ನ ಜ್ಞಾನದೃಷ್ಟಿಯಿಂದ ತಿಳಿದಿರುವೆನು. ಅದನ್ನು ತಿಳಿಸುವೆನು, ಕೇಳು. ಇವನ ರೂಪವು ಬಲವು ವೀರ್ಯವು ಚಂಚಲವಾದುದು. ಇವನು ಉತ್ತಮ ಭಾಗ್ಯವಂತನಾಗಿ ಹುಟ್ಟಿರುವನು. ಇವನು ತನ್ನ ಪರಾಕ್ರಮದಿಂದಲೇ ಮೊದಲು ಹೇಳಿದ ಎಲ್ಲ ಮೇಲ್ಮೆಗಳನ್ನು ಪಡೆಯುವನು. ವಿನತಾಪುತ್ರನಾದ ಗರುಡನ ವೇಗವನ್ನು ಇತರ ಪಕ್ಷಿಗಳು ಹೇಗೋ ಹಾಗೆ ಬೇರೆ ಯಾವ ರಾಜನು ಈ ನಿನ್ನ ಬಾಲಕನನ್ನು ವೀರ್ಯದಲ್ಲಿ ಹಿಂಬಾಲಿಸಲಾರರು. ಇವನಲ್ಲಿ ವಿರೋಧವನ್ನು ಬೆಳೆಸಿದವರು ಕೆಟ್ಟು ಹೋಗುವರು. ನದಿ ವೇಗಗಳು ಬೆಟ್ಟವನ್ನು ಹೇಗೋ ಹಾಗೆ ದೇವತೆಗಳಿಂದ ಪ್ರಯೋಗಿಸಲ್ಪಟ್ಟ ಮಹಾಸ್ತ್ರಗಳಾದರೂ ಇವನನ್ನು ಕದಲಿಸಲಾರವು. ಮೂರ್ಧಾಭಿಷಿಕ್ತನಾದ ಎಲ್ಲ ರಾಜರ ತಲೆಗಳನ್ನು ಇವನು ಮೆಟ್ಟಿ ರಾಜಾಧಿರಾಜನೆನಿಸಿಕೊಂಡು ಬೆಳಗುವನು. ಸೂರ್ಯನು ಇತರ ತೇಜಸ್ಸುಗಳನ್ನೆಲ್ಲ ನಿಗ್ರಹಿಸುವಂತೆ ಇವನು ಎಲ್ಲ ಕ್ಷತ್ರಿಯರ ತೇಜಸ್ಸನ್ನು ಅಡಗಿಸುವನು. ಎಷ್ಟೇ ಸೇನಾ ಬಲವುಳ್ಳವರಾಗಿದ್ದರೂ ಇವನನ್ನು ಎದುರಿಸಿ ಬಂದ ರಾಜರು ಬೆಂಕಿಯ ಮೇಲೆ ಬಿದ್ದ ಮಿಡತೆಗಳಂತೆ ನಾಶ ಹೊಂದುವರು. ವರ್ಷಾಕಾಲದಲ್ಲಿ ಉಕ್ಕಿ ಬರುವ ನದಿ ಪ್ರವಾಹಗಳನ್ನೆಲ್ಲ ಸಮುದ್ರವು ತನ್ನಲ್ಲಿ ಅಡಗಿಸಿಡುವಂತೆ ಇವನು ಎಲ್ಲ ರಾಜರ ಐಶ್ವರ್ಯವನ್ನು ತನ್ನ ಕಡೆಗೆ ಎಳೆದುಕೊಳ್ಳುವನು. ಇವನು ಮಹಾಬಲಾಢ್ಯನೆನಿಸಿಕೊಂಡು ವರ್ಣಾಶ್ರಮ ಧರ್ಮಗಳನ್ನು ಚೆನ್ನಾಗಿ ಕಾಪಾಡುವನು. ಸಸ್ಯ ಸಮೃದ್ಧವಾದ ಸಮಸ್ತ ಭೂಮಿಯನ್ನು ತನ್ನ ವಶಮಾಡಿಕೊಳ್ಳುವನು. ಪ್ರಾಣಿಗಳೆಲ್ಲವೂ ಸರ್ವಭೂತಗಳಿಗೂ ಆತ್ಮನಾದ ವಾಯುವಿಗೆ ಅಧೀನನಾಗಿರುವಂತೆ ಅಧೀನವಾಗಿರುವಂತೆ ಎಲ್ಲ ರಾಜರು ಇವನ ಆಜ್ಞಾನುವರ್ತಿಗಳಾಗಿ ನಡೆಯುವರು. ಇವನು ಮಹಾದೇವನಾದ ರುದ್ರನನ್ನು ಸಾಕ್ಷಾತ್ಕರಿಸಿಕೊಂಡು ಪ್ರತ್ಯಕ್ಷವಾಗಿ ನೋಡಬಲ್ಲನು ಎಂದನು. ಓ ಧರ್ಮರಾಜ, ಆ ಚಂಡ ಕೌಶಿಕನು ಹೀಗೆ ಮಾತಾಡುತ್ತಿರುವಾಗಲೇ ತನ್ನ ತಪಃ ಕಾರ್ಯವನ್ನು ನೆನೆಸಿಕೊಂಡು ಆ ರಾಜನನ್ನು ಬಿಟ್ಟು ತನ್ನ ದಾರಿಯನ್ನು ಹಿಡಿದು ಹೊರಟು ಹೋದನು. ಆಮೇಲೆ ಇತ್ತಲಾಗಿ ಬೃಹದ್ರಥನು ಬಂಧು ಮಿತ್ರರೊಡಗೂಡಿ ತನ್ನ ಮಗನಾದ ಜರಾಸಂಧನಿಗೆ ರಾಜ್ಯದಲ್ಲಿ ಪಟ್ಟಾಭಿಷೇಕವನ್ನು ಮಾಡಿ ನಿಶ್ಚಿಂತನಾಗಿ ಒಡನೆಯೇ ತನ್ನ ಇಬ್ಬರು ಪತ್ನಿಯರೊಡನೆ ತಪೋವನಕ್ಕೆ ಹೊರಟು ಬಿಟ್ಟನು. ತಂದೆ ತಾಯಿಗಳು ತಪೋವನಕ್ಕೆ ಹೊರಟು ಹೋದ ಮೇಲೆ ಇತ್ತಲಾಗಿ ಜರಾಸಂಧನು ತನ್ನ ವೀರ್ಯದಿಂದ ಅನೇಕ ರಾಜರನ್ನು ಜಯಿಸಿ ವಶ ಮಾಡಿಕೊಂಡನು. ಅತ್ತಲಾಗಿ ಬೃಹದ್ರಥನು ತಪೋವನದಲ್ಲಿ ಬಹುಕಾಲವಿದ್ದು ಸ್ವರ್ಗಸ್ಥನಾದನು. ಕಾಲಕ್ರಮದಿಂದ ಜರಾಸಂಧನು ಚಂಡಕೌಶಿಕ ಮುನಿಯು ಹೇಳಿದ್ದ ರೀತಿಯಲ್ಲಿಯೇ ಎಲ್ಲ ವರಗಳನ್ನು ಪಡೆದು ರಾಜ್ಯವನ್ನಾಳುತ್ತಿದ್ದನು. ಓ ಧರ್ಮರಾಜ, ಇದು ಹೀಗಿರಲು ನಾನು ಕಂಸನನ್ನು ಮತ್ತು ಜರಾಸಂಧನಿಗೆ ಪರಮಾಪ್ತರಾಗಿದ್ದ ಹಂಸ ಡಿಂಭಕರಿಬ್ಬರನ್ನು ಕೊಂದೆನಷ್ಟೇ. ಆಗ ಕಂಸನ ಪತ್ನಿಯರಾದ ಜರಾಸಂಧನ ಕುಮಾರಿಯರಿಬ್ಬರು ತಮ್ಮ ವೈಧವ್ಯಕ್ಕಾಗಿ ತಮ್ಮ ತಂದೆಯ ಮುಂದೆ ಬಂದು ನಿಂತು ಗೋಳಾಡಿದರು. ಜರಾಸಂಧನಿಗೆ ನನ್ನ ಮೇಲೆ ವೈರ ಉಂಟಾಗಲು ಇದೇ ಮುಖ್ಯ ಕಾರಣವಾಯಿತು. ಓ ಧರ್ಮಪುತ್ರ, ಆ ಜರಾಸಂಧನು ನನ್ನ ಮೇಲಿನ ದ್ವೇಷದಿಂದ ತನ್ನ ಗದೆಯನ್ನು 99 ಸಾರಿ ಗಿರಗಿರನೆ ಸುತ್ತಿಸಿ ತಾನಿದ್ದ ಗಿರಿವ್ರಜದಿಂದಲೇ ನನ್ನ ಕಡೆಗೆ ಗುರಿಯಿಟ್ಟು ಬೀಸಿದನು. ಆಗ ನಾನು ಮಥುರೆಯಲ್ಲಿದ್ದೆನು. ಅವನು ವೇಗದಿಂದ ಪ್ರಯೋಗಿಸಿದ ಆ ಮಹಾಗದೆಯು ಎಲ್ಲರಿಗೂ ಆಶ್ಚರ್ಯ ಉಂಟಾಗುವಂತೆ 990 ಯೋಜನಗಳ ದೂರವನ್ನು ದಾಟಿ ಮಥುರಾಪುರಿಯ ಬಳಿಯ ಸಮೀಪದಲ್ಲಿ ಬಿದ್ದಿತು. ನಗರವಾಸಿಗಳೆಲ್ಲರೂ ತಮ್ಮ ಪಟ್ಟಣದ ಸಮೀಪದಲ್ಲಿ ಬಿದ್ದ ಆ ಗದೆಯನ್ನು ಕಂಡು ಬೆರಗಾಗಿ ನನ್ನಲ್ಲಿ ಬಂದು ತಿಳಿಸಿದರು. ಈಗಲೂ ಆ ಮಥುರೆಯ ಪಕ್ಕದಲ್ಲಿರುವ ಪ್ರದೇಶವು ಗದಾವಸಾನವೆಂಬ ಹೆಸರಿನಿಂದ ಕರೆಯಲ್ಪಡುವುದು. ಆ ಜರಾಸಂಧನಿಗೆ ಹಂಸ ಡಿಂಬಕರೆಂಬ ಇಬ್ಬರು ಪ್ರಧಾನ ಮಂತ್ರಿಗಳಿದ್ದರು. ಅವರು ಯಾವ ಶಸ್ತ್ರಗಳಿಂದಲೂ ಸಾಯತಕ್ಕವರಲ್ಲ. ಇಬ್ಬರು ಬಹಳ ಬುದ್ಧಿವಂತರು, ರಾಜನೀತಿಗಳಲ್ಲಿ ಬಹಳ ನಿಪುಣರು. ಅವರ ಸಂಗತಿಯನ್ನು ಮೊದಲೇ ನಾನು ನಿನಗೆ ಹೇಳಿರುವೆನು. ಜರಾಸಂಧನು, ಹಂಸ ಡಿಂಭಕರು ಈ ಮೂವರ ಕೈಗೆ ಮೂರು ಲೋಕವೂ ಸಾಲದೆಂಬುದು ನನ್ನ ಅಭಿಪ್ರಾಯವು. ಈ ಕಾರಣದಿಂದಲೇ ಕುಕುರರು, ಅಂಧಕರು, ವೃಷ್ಣಿಗಳು ಮಹಾಬಲಾಢ್ಯರಾಗಿದ್ದರು. ಆ ಜರಾಸಂಧನು ತಮಗೆ ದುರ್ಜಯನೆಂದು ತಿಳಿದು ಅವನನ್ನು ಕೆಣಕದೆ ರಾಜನೀತಿಯನ್ನು ಹಿಡಿದು ತಟಸ್ಥರಾಗಿ ಬಿಟ್ಟರು. ಇದು 19ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.